ಒಂದು ಹನಿ ಇದ್ರೆ ಸಾಕು, ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆ, ಬೆಳ್ಳಿ ಪಾತ್ರೆಗಳು, ಬೆಳ್ಳಿ ಮೂರ್ತಿಗಳು, ದೇವರ ಮೂರ್ತಿಗಳು ಪಳಪಳ ಅಂತ ಹೊಳೆಯುತ್ತೆ. ಉಜ್ಜೋದು ಬೇಡ, ತಿಕ್ಕೋದು ಬೇಡ. ನೋಡಿ, ಈ ರೀತಿ ಸ್ವಲ್ಪ ಹಚ್ಚಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ಹೇಳಿ. ಎಷ್ಟೇ ಹಳೆಯ ಕಪ್ಪಿದ್ರು ಕಿಲುಬಾಕಿದ್ರು ಕೂಡ ಎಲ್ಲ ಹೋಗಿ ಹೊಸ ಪಾತ್ರೆ ಥರ ಆಗತ್ತೆ. ಫ್ರೆಂಡ್ಸ್, ಇನ್ಮೇಲೆ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಎಷ್ಟೇ ಹಬ್ಬಗಳು ಬರಲಿ, ರಾಶಿ ರಾಶಿ ಪಾತ್ರೆಗಳಿದ್ರು ನಾವು ಈ ವಿಧಾನದಿಂದ ನಿಮಿಷದಲ್ಲಿ ತೊಳಿಬೋದು. ಹಿತ್ತಾಳೆ ತಾಮ್ರದ ಹಳೆಯ ಪಾತ್ರೆಗಳನ್ನೆಲ್ಲ ಮೇಲೆ ತಿಟ್ಟಿದ್ದೀರಾ, ಇನ್ಮೇಲೆ ಅದನ್ನೆಲ್ಲ ತೆಗೀರಿ. ಈಸಿಯಾಗಿ ನಿಮ್ಮ ಕೈ ನೋವಾಗೋದಿಲ್ಲ, ಉಜ್ಜೋದು ಬೇಡ, ತಿಕ್ಕೋದು ಬೇಡ. ನಿಮಿಷಗಳಲ್ಲಿ ಬುಟ್ಟಿಗಟ್ಟಲೆ ರಾಶಿಗಟ್ಟಲೆ ದೇವ್ರ ಪಾತ್ರೆಗಳನ್ನು, ಹಂಡೆ, ತಾಮ್ರದ ಕೊಡಪಾನ ಎಲ್ಲ ಪಾತ್ರೆಗಳನ್ನು ನೀವು ತೊಳಿಬೋದು. ದೇವರ ಮೂರ್ತಿಗಳನ್ನು ನೀವು ಎಷ್ಟೇ ಕಪ್ಪಾದ ದೇವರ ಮೂರ್ತಿಗಳನ್ನು ಪಳಪಳ ಹೊಳೆಯುವ ಹಾಗೆ ಮಾಡ್ಕೊಳ್ಬೋದು. ಹಾಗಾದರೆ ಬನ್ನಿ, ಈ ಮ್ಯಾಜಿಕ್ ಹೇಗಾಗತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ, ಅದು ಫ್ರೀಯಾಗಿ. ಈ ಮ್ಯಾಜಿಕ್ ಮಾಡಲಿಕ್ಕೆ ನಮಗೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ನೋಡಿ, ನಾನಿಲ್ಲಿ ಎಕ್ಸೋ ಬಾರ್ ಸೋಪನ್ನು ತೊಗೊಂಡಿದ್ದೀನಿ. ಚಿಕ್ಕ ಎಕ್ಸೋ ಬಾರ್ 5 ರುಪೀಸಿಂದು. ನೋಡಿ, ಇದು ಒಂದು ಸೋಪ್ ಇದ್ದರೆ ಸಾಕು, ನೀವು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 3 ವರ್ಷದವರೆಗೂ ಯೂಸ್ ಮಾಡ್ಬೋದು. ಅಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಬರೀ 5 ರುಪೀಸಿಂದ. ಇವಾಗ ನೋಡಿ, ಈ ಸೋಪನ್ನು ನಾನು ಬಿಡಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ತುರ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸಿಗೆ ನೀವು ಹಾಕ್ಲಿಕ್ಕೆ ಬರೋದಿಲ್ಲ, ಅದು ಗಮ್ ಆದಂಗೆ ಆಗುತ್ತೆ. ನೀವು ಈ ರೀತಿ ಇದನ್ನು ತುರಿಲೇಬೇಕು. ನೋಡಿ, ಈ ಥರ. ಫ್ರೆಂಡ್ಸ್, ಇವತ್ತು ಹೇಳಿದಂಥ ಸೂಪರಾದಂಥ ವಿಧಾನವನ್ನು ಫಾಲೋ ಮಾಡಿದ್ರೆ ನಿಮಗೆ ಪಾತ್ರೆ ತೊಳೆಯೋದು ಕಷ್ಟನೇ ಅನಿಸೋದಿಲ್ಲ. ದೇವರ ಪಾತ್ರೆ, ದೇವರ ಮನೆಯನ್ನು ನೀವು ಯಾವಾಗಲೂ ಫ್ರೆಶ್ ಆಗಿ ಇಟ್ಕೊಳ್ಬೋದು. ದೇವರ ಪಾತ್ರೆಗಳು ಯಾವಾಗಲೂ ಪಳಪಳ ಅಂತ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಿಂದ ಇನ್ನೂ ಒಂದು ಉಪಯೋಗ ಏನಂದರೆ, ದೇವರ ಮೂರ್ತಿಗಳನ್ನು ನೀವು ನೀಟಾಗಿ ತೊಳಿಬೋದು. ದೇವರ ಮೂರ್ತಿಗಳು ಎಷ್ಟೇ ಕಪ್ಪಾಗಿದ್ರೂ ಕೂಡ ಇದನ್ನು ಅಪ್ಲೈ ಮಾಡಿ ನೀವು ವಾಶ್ ಮಾಡಿದರೆ ಆ ಕಪ್ಪಾದ ದೇವರ ಮೂರ್ತಿಗಳು ಬೆಳ್ಳಗಾಗತ್ತೆ. ನಾವು ಕುಂಕುಮಾರ್ಚನೆ ಮಾಡಿರ್ತೀವಿ, ಮೂರ್ತಿಗಳೆಲ್ಲ ಹಳದಿ ಆಗಿಬಿಟ್ಟಿರುತ್ತೆ, ಆ ಹಳದಿ ಕೂಡ ಹೋಗುತ್ತೆ. ಅಷ್ಟು ಚೆನ್ನಾಗಿ ಪಳಪಳ ಹೊಳೆಯುತ್ತೆ. ಮೂರ್ತಿಗಳೆಲ್ಲ ಹೊಸ ಮೂರ್ತಿನೇನೋ, ನಾವು ಬೆಳ್ಳಿ ಮೂರ್ತಿಗಳು ತಂದಿದ್ದೀವೇನೋ, ಪಾಲಿಷ್ ಹಾಕಿದ್ದೀವೇನೋ ಅಂತ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ನಾವು ಚೆನ್ನಾಗಿ ತುರ್ಕೊಂಡಿದ್ದೀವಲ್ಲ, ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ.
ಇವಾಗ ನಮಗೊಂದು ಒಳ್ಳೆ ಸೋಪಿನ ಪೌಡ್ರ್ ಸಿಕ್ತಲ್ವ? ಹಾಗಂತ ನೀವು ಮನೇಲಿ ಬಟ್ಟೆ ಒಗೆಯುವಂಥ ಸೋಪಿನ ಪೌಡ್ರನ್ನ ಯೂಸ್ ಮಾಡೋ ಹಾಗಿಲ್ಲ, ಇದನ್ನೇ ನೀವು ಯೂಸ್ ಮಾಡಬೇಕು, ಈ ಸೋಪನ್ನೇ ಯೂಸ್ ಮಾಡಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಸಿಟ್ರಿಕ್ ಆ್ಯಸಿಡ್ ಅಂತ ಹೇಳಿ ನೋಡಿ, ಇದು ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗತ್ತೆ. ನೀವು ಒಂದು ಸ್ವಲ್ಪ ಟ್ರೈ ಮಾಡಿ, ಒಂದೆರಡು ಅಂಗಡಿ ನೀವು ಹುಡುಕಿದರೆ ನಿಮ್ಗೆ ಆರಾಮಾಗಿ ಸಿಗತ್ತೆ. ನೋಡಿ, ಈ ರೀತಿ ಇರುತ್ತೆ ಸಿಟ್ರಿಕ್ ಆ್ಯಸಿಡ್ ಅಂತ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಜ್ಯೂಸ್ ತಯಾರಿ ಮಾಡಲಿಕ್ಕೆ, ಅಂದರೆ ಸ್ವಲ್ಪ ಲಿಂಬೆ ಹಣ್ಣಿನ ಅಂಶ ಇದರಲ್ಲಿ ಇರುತ್ತೆ. ಹಾಗಾಗಿ ಇವಾಗ ನಿಮ್ಗೆ ತೋರಿಸ್ತೀನಿ ನೋಡಿ, ಇದು ಸ್ವಲ್ಪ ಸಕ್ಕರೆ ಹರಳಿರುತ್ತಲ್ಲ ಆ ಥರ ಇರುತ್ತೆ ನೋಡಿ, ಈ ರೀತಿ ಇರುತ್ತೆ. ನಿಮಗೆ ಈಸಿಯಾಗಿ ಸಿಗತ್ತೆ. ನೀವು ಒಂದು ಸಲ, ರೇಟ್ ಕೂಡ ಕಡಿಮೆ, ಒಂದು ಸಲ ನೀವು ತಂದಿಟ್ಕೊಂಡ್ರೆ ಸುಮಾರು ಸಲ ನೀವು ಇದನ್ನು ಯೂಸ್ ಮಾಡ್ಬೋದು. ಇವಾಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಪುಡಿ ಮಾಡಿದಂಥ ನೋಡಿ ಸೋಪಿನ ಪೌಡ್ರಿಗೆ ನಾವು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಸಿಟ್ರಿಕ್ ಆ್ಯಸಿಡನ್ನು ಹಾಕ್ಕೊಳ್ಳೋಣ. ಆ್ಯಸಿಡ್ ಅಂದ ತಕ್ಷಣ ಅಯ್ಯೋ ಇದೇನೋ ಕೆಮಿಕಲ್ಲು, ನಮ್ಮ ಕೈ ಏನೋ ಆಗ್ಬಿಡುತ್ತೆ, ಹಾಗೇನಿಲ್ಲ ಫ್ರೆಂಡ್ಸ್. ಇದನ್ನು ನಾವು ಹೊಟ್ಟೆಗೆ ಸೇವನೆ ಕೂಡ ಮಾಡ್ಬೋದು. ಜ್ಯೂಸ್ ಅಂಗಡಿಗಳಲ್ಲಿ ಇದನ್ನು ತುಂಬ ಯೂಸ್ ಮಾಡ್ತಾರೆ ಹುಳಿ ಬರಿಸ್ಲಿಕ್ಕೋಸ್ಕರ. ತುಂಬ ಇನ್ನೂ ಅಡುಗೆಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದು ಆ್ಯಸಿಡ್ ಅಲ್ಲ, ಅದು ಸಿಟ್ರಿಕ್ ಆ್ಯಸಿಡ್ ಅಂದರೆ ಸಿಟ್ರಿಕ್ ಅಂಶವನ್ನು ಹೊಂದಿರುತ್ತೆ ಅಷ್ಟೇ. ಫ್ರೆಂಡ್ಸ್, ನಾನಿಲ್ಲಿ 3 ಸ್ಪೂನ್ ಆಗುವಷ್ಟು ಸಿಟ್ರಿಕ್ ಆ್ಯಸಿಡ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಇದಕ್ಕೆ ಕೀ ಇಂಗ್ರೀಡಿಯೆಂಟ್ಸ್ ಆಗಿ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಟೇಬಲ್ ಸಾಲ್ಟ್ ಮನೇಲಂತೂ ಆರಾಮಾಗಿ ಇದ್ದೇ ಇರುತ್ತಲ್ವ. ಇದಕ್ಕೂ ಕೂಡ ನಾನು 2 ಸ್ಪೂನ್ ಆಗುವಷ್ಟು ಟೇಬಲ್ ಸಾಲ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ 3 ಪದಾರ್ಥ ಚೆನ್ನಾಗಿ ಸೇರಬೇಕು. ಫ್ರೆಂಡ್ಸ್, ನೀವು ಇದನ್ನು ಹೆಚ್ಚಿಗೆ ಪ್ರಮಾಣದಲ್ಲೂ ಮಾಡಿಟ್ಕೊಳ್ಬೋದು. ನಿಮ್ಮ ಫ್ರೆಂಡ್ಸಿಗಾಗಲಿ, ಇಲ್ಲ ತುಂಬ ದೊಡ್ಡ ದೊಡ್ಡ ತಾಮ್ರದ ಹಂಡೆಗಳಿದ್ದರೆ ಅದನ್ನೆಲ್ಲ ತೊಳಿಲಿಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ಬೋದು ನೀವು ಬೇಕಾದರೆ. ನೋಡಿ, ನಾನು ಹೇಳಿದಂಥ ಪ್ರಮಾಣ ನಿಮಗೆ 1 ವರ್ಷದವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಇವಾಗ ಇದನ್ನು ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೊಳ್ಳೋಣ. ಈ ರೀತಿ ನೀವು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಬೇಕಾದಾಗ ಆರಾಮಾಗಿ ತಕ್ಕೊಳ್ಬೋದು. ಸ್ವಲ್ಪ ಗಾಳಿ ಆಡಬಾರ್ದು, ಹಾಗಾಗಿ ನೋಡಿ ಸೂಪರ್ ಆಗಿರುವಂಥ ಮ್ಯಾಜಿಕ್ ಪೌಡರ್ ರೆಡಿ ಆಯಿತು. ಇದನ್ನು ಯೂಸ್ ಮಾಡಿಕೊಂಡು ಬೆಳ್ಳಿ, ಹಿತ್ತಾಳಿ, ತಾಮ್ರದ ಕಪ್ಪಾದಂಥ ಕಿಲುಬು ಹಿಡಿದಂಥ ಪಾತ್ರೆಗಳನ್ನು ಹೇಗೆ ತೊಳಿಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ನೋಡಿ. ಇವಾಗ ನಾವು ಎಕ್ಸ್ಟ್ರಾ ಒಂದು ಬೌಲಿಗೆ 1 ಸ್ಪೂನ್ ಆಗುವಷ್ಟು ನಾವು ತಯಾರಿಸಿದಂಥ ಮ್ಯಾಜಿಕ್ ಪೌಡ್ರನ್ನ ಹಾಕ್ಕೊಳ್ಳೋಣ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನಾರ್ಮಲ್ ವಾಟರ್, ಏನು ಬಿಸಿ ನೀರು ಬೇಕು ಅಂತ ಏನಿಲ್ಲ. ನೀವು ಪಾತ್ರೆ ತೊಳೆಯೋಕ್ಕೆ ಯಾವ ನೀರನ್ನು ಯೂಸ್ ಮಾಡ್ತೀರೋ ಅದೇ ನೀರನ್ನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಪೇಸ್ಟಿಂದ ನೀವು ತುಂಬ ಪಾತ್ರೆಗಳನ್ನು ತೊಳಿಬೋದು, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಈ ಥರ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕಾಗತ್ತೆ.
ಇವಾಗ ನೋಡಿ, ನಾನು ಒಂದು ವಾರದಿಂದ ದೇವ್ರ ಪಾತ್ರೆ ತೊಳೆದೆ ಹಾಗೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಅದಕ್ಕೆ ಬಣ್ಣ ಚೇಂಜ್ ಆಗಲಿ ಅಂತ ಹೇಳಿ ನಿಮ್ಗೆ ತೋರಿಸ್ಬೇಕಲ್ವಾ ಈ ಥರ ಕಪ್ಪಾಗಿರೋದು. ನೋಡಿ, ಇವಾಗ ಒಂದು ಹನಿ ತೊಗೊಂಡು ನಾನು ಈ ಪಾತ್ರೆ ಮೇಲೆ ಹಚ್ಚುತ್ತೀನಿ ನೋಡಿ, ಅಪ್ಲೈ ಮಾಡ್ತೀನಿ ನೋಡಿ. ಅಪ್ಲೈ ಮಾಡ್ತಿದ್ದ ಹಾಗೆ ಅಲ್ಲಿ ಕಲರ್ ಬಂದ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ, ಕಪ್ಪೆಲ್ಲ ಹೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನಾನು ಒಂದೆರಡು ಡ್ರಾಪನ್ನು ಈ ಥರ ಸ್ಕ್ರಬ್ಬರಿಗೆ ಹಾಕ್ಕೊಂಡು ನೀಟಾಗಿ ಇಡೀ ತಂಬಿಗೆಗೂ ನಾನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಅಪ್ಲೈ ಮಾಡಿದರೆ ಸಾಕು, ಅಲ್ಲೇ ಅದು ಚೆನ್ನಾಗಿ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಒಂದು ರಿಯಾಕ್ಷನ್ ಆಗುತ್ತೆ. ಇವಾಗ ನೋಡಿ, ಪಾತ್ರೆ ಒಳಗಡೆನೂ ನಾನು ತಂಬಿಗೆ ಒಳಗಡೆನೂ ಕೂಡ ಅಪ್ಲೈ ಮಾಡಿದ್ದೀನಿ. ಇವಾಗ ನಾವು ನೀರಿಂದ ವಾಶ್ ಮಾಡಿದರೆ ಆಯಿತು. ಇವಾಗ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಪಳಪಳ ಹೊಳಿತಾ ಇದೆ ಅಂತೇಳಿ. ನೀವು ಹುಣಸೆಹಣ್ಣು ಹಾಕಿ ಇಲ್ಲ ಬೇರೆ ಯಾವುದೇ ಪೌಡ್ರನ್ನ ಯೂಸ್ ಮಾಡಿದರೂ ಇಷ್ಟು ನೀಟಾಗಿ ಆಗೋದಿಲ್ಲ, ಅಷ್ಟು ಚೆನ್ನಾಗೆ ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಎಷ್ಟೇ ಕಪ್ಪಿದ್ರೂ ಕೂಡ ಒಳಗಡೆ ಪಾತ್ರೆ ಕಿಲುಬಾಗಿದ್ದರೂ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಕ್ಲಿಯರ್ ಆಗುತ್ತೆ. ಇವಾಗ ನೀವು ತೊಳೆದ ಮೇಲೆ ಹಾಗೆ ಕೂಡ ಇಡ್ಬೋದು, ಆದರೆ ಸ್ವಲ್ಪ ನೀವು ಕಾಟನ್ ಬಟ್ಟೆಲಿ ಅದನ್ನು ನೀರು ಹೋಗೋ ಹಾಗೆ ಒರೆಸಿಟ್ರೆ 15 ದಿವಸದವರೆಗೂ ಅದು ಕಪ್ಪಾಗೋಲ್ಲ, ಒಂದು ತಿಂಗಳು ಬೇಕಾದರೂ ಹಾಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಹಬ್ಬಕ್ಕೆ ಒಂದು ವಾರ ಮುಂಚೆನೇ ಎಲ್ಲ ಪಾತ್ರೆಗಳನ್ನು, ನೀವು ದೇವ್ರ ಪಾತ್ರೆನೆಲ್ಲ ನೀಟಾಗಿ ತೊಳೆದು ಇಟ್ಕೊಳ್ಬೋದು ಈ ವಿಧಾನದಿಂದ. ಇವಾಗ ಸಿಲ್ವರ್ ಅಥವಾ ಬೆಳ್ಳಿ ಪಾತ್ರೆಗಳನ್ನು ನಾನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೂ ಕೂಡ ಒಂದು ಡ್ರಾಪ್ ಆದರೆ ಸಾಕಾಗತ್ತೆ. ನೀವು ಪಾಲಿಶಿಗೆ ಕೊಡೋದೇ ಬೇಡ ಬೆಳ್ಳಿ ಪಾತ್ರೆಗಳನ್ನು. ತುಂಬ ಪಾಲಿಶ್ ಹಾಕ್ಸಿದ್ರೆ ಬೆಳ್ಳಿ ಪಾತ್ರೆಗಳು ಸವಕಳಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು, ಹೊಸ ಬೆಳ್ಳಿ ಪಾತ್ರೆ ಆದಂಗೆ ಆಗುತ್ತೆ, ಅಷ್ಟು ಶೈನಿಂಗ್ ಬರುತ್ತೆ. ನೀವು ನೋಡ್ತಿದ್ದೀರಲ್ಲ. ಇವುಗಳನ್ನು ಕೂಡ ಚೆನ್ನಾಗಿ ನೀವು ನೀರಿನಲ್ಲಿ ತೊಳೆದು ಮತ್ತೆ ಬಟ್ಟೆಯಿಂದ ಒರೆಸಿಟ್ಬಿಟ್ರೆ ತುಂಬ ಚೆನ್ನಾಗಿ ಅದು ಫ್ರೆಶ್ ಆಗಿ ಒಂದು ತಿಂಗಳವರೆಗೂ ಹಾಗೆ ಇರುತ್ತೆ. ಯಾವುದೇ ರೀತಿ ಚುಕ್ಕಿ ಬೀಳೋದಾಗಲಿ ಕಪ್ಪಾಗೋದಾಗಲಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಒಂದು ಹನಿ ಇದ್ದರೆ ನಾವು ಪಾತ್ರೆಗಳನ್ನು ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.